ಚೆಲ್ಲ ಪಿಲಿ ಆಗಬೇಡ ಅಲ್ಲೇ ನಿನ್ನ ಊರಾಗ ಹುಳ ಲಕ್ಷ ಚೌರ್ಯಾಯಿಸಿ ಹುಟ್ಟಾವ ಶರೀರ ಎಂಬು ಸೀರ್ಯಾಗ ಹುಟ್ಟ ಸೀರ್ಯಾಗ ನಿನ ಗೊತ್ತ ಪಿತ್ ಹ ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತಿ ಕೇಳಿದ್ರ ಕೇಳಿದ್ರದ ಹಾರ್ಯಾಗ ಮಾತೇನ್ರಿ हां शक्ती सांबना ಸರಿಯала હા ಹೇಳ್ತಾನು ಏನು ತೇಳಿ शक्ती सांबना ಸರಿಯала ಅಂತ ಹೇಳ್ತಾನು ಗುರು ಮಾರ್ಗದ লীಲಾ ತೇಳತೆರ್ ನೋಡಿಪ್ಪ ಗುರು ಮಾರ್ಗದ লীಲಾ ಹಿರಿಯರ ಬಲ್ಲರು ಹೌದು ಪರಬಾರ ಐತೆ ನೋಡಿ ಗುರುಖೀಲಾ ಹೌದು ಹೆಚ್ಚಾ ಕಡಿಮಿಯಾನ ಭಾರಾ ಶಕ್ತಿ ಸರಿ ಸರಿಯಲ್ಲ ನಮ್ಮ ಜೋಡಲ್ಲ ಜೋಡಲ್ಲ ಧಾರವಾಡ ಗುಳಿಗೆ ಮುಗ್ದವ ನಿ ಸಾಂಬಾನು ಜೋಡಲ್ಲ ಅಂತ ನೀ ಹೇಳ್ತಿ ಶಕ್ತಿ ನನಗ ಜೋಡ್ಬೇಕ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರ್ಯ ಕೂತ ಪರಮಾತ್ಮ ಪರಮಾತ್ಮ ಇದು ಪರಮಾತ್ಮನ ಆ ಪರಮಾತ್ಮ ಕೊಟ್ಟಾನೆ ಇವ ಈ ಕಾಧ ಪರಮಾತ್ಮ ಅವಟ್ಟ ಅರ್ಧ ಕೊಟ್ಟನ ತಮ್ಮ ಈ ಖರ್ಧ ಪರಮಾತ್ಮ ಅರ್ಧ ಕೊಟ್ಟ ಅರ್ಧ ನಾರೇಶ್ವರ್ಯ ಆಗಿ ನಾವು ಅರ್ಧ ಕೊಟ್ಟಾನ ಇವ ಆದ್ರನ ಪರಮಾತ್ಮ ಪೂರ ಕೊಡ್ತಾನ ಹೋಗು ಬಿಡುದೈನ ಅವ ಅರ್ಧ ಕೊಟ್ಟಾನ ನೀವು ಪೂರ ಕುಡ್ಲಕ್ಕ ಬೇಕ ಹ್ಞೂ ಹೇಳ್ತಾನೆ ನೋಡಿರಿ ಒ ಇವ್ಗೆ ಹತ್ತು ಲಗ್ನ ಆಗ್ಲಕ್ಕ ಪರ್ಮಿಷನ್ ಐತತ್ ಇವ್ಗೆ ಹ್ಞೂ ಇವ್ನ ಮಾತು ಕೇಳಿ ನೀವು ಆಕೋತ ಹೋಗ್ರಿಪ್ಪ ಇವು ಬುದ್ಧಿ ಹೇಳಕ್ಕೆ ಬಂದಿಲ್ಲ ರೀ ಇಲ್ಲಿ ಹ್ಞೂ ಹತ್ತು ಲಗ್ನ ಆಗ್ಬಾರದು ತಮಾ ಹ ಯಾಕ ಹತ್ತು ನಗ್ಲೇ ಲಕ್ಷ್ಮಣ ಹ ಮಾತು ಮಾತಾಡಿದ್ರ ಅವ್ರ ಸಂಸಾರದೊಳಗೆ ಅಡೆತಡೆ ಆಗಿದ್ರು ಏನಾಗ್ತದ ಸಂಸಾರ ಶುದ್ಧಾಗಿ ಹೋಗಿರಬೇಕು ಅಂತ ಮಾತು ಹೇಳು ಇದು சிவா ಶಕ್ತಿ ವಾದದೊಳಗೆ ಬೇರೆ ಇವನ ದಾಗದ ಮನೆಯಾಗ ಒಂದ ಲಗ್ನ ಮಾಡ್ಕೊಂಡಿದನೆ ಮತ್ತೆ ಮತ್ತೊಂದು ಮನೆಗೆ ಹನಿಕ್ಕೆಕ್ರಲ್ಲೋ ಲ್ಯಾಕದ ಇವನ ಹ ಆಲ ನಿನ್ನ ಕಂಪನಿ ಇವ ಹತ್ತು ಯಾಕಂದ್ರೆ ಯಾರು ಆಗ್ತಾನೂ ಒಂದು ಲಗ್ನ ಅದಿ ಎಡ್ಡಾದಿ ಮೂರು ಅದಿ ನಾಲ್ಕಾದಿ ಐದಾದಿ ಐದಾದಿ ಏ ನಿಂದು ಹತ್ತಾಗ ಆ ಹತ್ತಾದ್ರು ನನ್ನಂತದೊಂದು ಗೊಂಬೆನ ಆಗಬೇಕು ನಿಮ್ಮಂಥದ್ದು ಗೊಂಬೆ ಬೇಕಾ ನಿಂದು ಹತ್ತು ಲಗ್ನ ಆದರು ನನ್ನಂತದ ಬೇಕಲ್ಲ ಓ ಯಾಕ ಅಲ್ಲೇ ಹಿಂದಿ ಬರ್ ಮಂದಿ ಎಸ್ಟ್ರ ಅಲ್ಲೇ ತೊಗೊಳಲ್ಲ ಅವ್ರು ಮದಿವಾಗ ನಿಂದು ಕುಲ್ಲ ಬರಲ ಅವ್ರು ಆ ಖುಲ್ಲ ಇದ್ದವ್ರನ್ನ ಆಗತ್ತೆ ಅವ್ರ ಕೇ ಮೊದಲು ಮಾಡ್ಕೊಂಡ್ ಹಾಲಿಗೆ ಏ ನೀ ಒಂದಾಗು ಹತ್ತಾಗು ಇಪ್ಪತ್ತಾಗು ನೀಷ್ಟಾದ್ರು ಮತ್ ನನ್ನ ಹೆಣ್ಣಿನ ಲಗ್ನ ಆಗಬೇಕು ಮತ್ ಒಂದ್ ಮಾತ ಹೇಳದ ಏನತ್ತ ಇವ ಎರಡ್ ಎರಡು ದಿವ್ಸ ಹೊರಗ ನಿಂತು ಲಾಜಿಂಗ್ ಮಾಡಿ ಬರ್ತಾನ ಹತ್ತು ದಿವಸ ಹೊರಗ ನಿಂತು ರೂಮ್ ಮಾಡಿ ಬರ್ತನು ಹಂಗ ನೀ ಹೆಣಮಗಳ ಹೋಗಿ ರೂಮ್ ಮಾಡಿ ಬರ್ತೀನಿ ಕೇಳ್ತಾನ ರಾತ್ರಿ ಬಂದ್ ಬಾಗ್ಲಾತ್ ಮತ್ ಕೆರುತುಗಳು ಮಾರಿ ಒಯ್ತ್ರು ಬಿಡಿಲ್ಲ ಬಾಗ್ಲೇ ಇಲ್ಲ ರೀ ರಾತ್ರಿ ಅಕಸ್ಮಾತ್ ಬಾಗ್ಲ ತೆಗಿಲಿಲ್ಲ ಅಂದ್ರೆ ಅದ ಜೀಬ್ ಹತ್ತು ಆ ಕಡೆ ಹೋಗೋದು ಮತ್ತು ನಾ ಬಾಗ್ಲ ತಗಿಲಿಲ್ಲ ಅಂದ್ರ ಅದ ಜೀಬ್ ತಗೊಂದು ಆ ಕಡೆ ಮತ್ತು ಏ ತಮ್ಮ ಹತ್ತು ಸರ ಹತ್ತು ದಿವಸ ನಾವು ಹೊರಗೆ ಇದ್ದ ಬಂದಂಗೆ ಹೆಣ್ಮಗಳು ನೀ ಇದ್ದು ಬರ್ತೀನಿ ಅಂತ ಕೇಳ್ತಾನೆ ಹೋ ಕೇಳ್ತಾನೂ ನೀ ಅಂದಂಗ ನಾ ಒಂದು ಮಾತು ಕೇಳ್ತಾನೆ ನಿನಗೆ ಹಂಗೆ ಈಗ ಹತ್ತು ದಿವಸ ಹೊರಗೆ ನೀನ್ ಇತ್ತು ಬರ್ತಿ ಕಬಲ್ ಕೊಡುನು ಹೌದೌದ್ರಿ ಹತ್ತು ದಿವಸ ನೀ ರೂಮ್ ಮಾಡಿ ಬರ್ತಿಪ ಆ ಏನು ಹುಡುಗಿ ಸಂಘಟ ರೂಮ್ ಮಾಡಿ ಬಂದಿರ್ತೀವ ಏನು ನಿನ್ನ ಹುಡುಗನ ಸಂಘಟ ರೂಮ್ ಮಾಡಿ ಒಂದು ಹುಡುಗಿ ಸಂಘಟ ಮಾಡಿ ಬಂದಿರ್ತಾನ ಅಲ್ಲಿಯಾದ್ರು ನಾನಲ್ಲಾದ್ರು ನೀವ ಅಲ್ಲಾದ್ರು ನಾನ ಮನೆಯಾಗಾದ್ರು ನಾನ ಹೊರಗಾದ್ರು ನಾನಾ ಇಲ್ಲ ತೊಗೊಂಡಿರ್ತೀಯ

செல்லு சீரியாக தமா அங்கில ಏನ ಇರ್ಲಿ ಒಟ್ಟು ಶರೀರಂಬು ಇದ್ದಾಗನ ಏ ಶರೀರ್ ಬೇಕ್ರಿ ಅಂಡುಜ ಪಿಂಡಜ ಜಲಜ ಉದ್ಬೀಜ ಎಂಬತ್ ನಾಲ್ಕು ಲಕ್ಷ ಜೀವ ರಾಶಿ ಎಲ್ಲಾ ಶರೀರಂಬು ಸೀರೆಯಾಗ ಹುಟ್ಟಬೇಕಾಗ್ಯದ ಹೌದೌದ್ರಿ ಇದನ್ನ ಬಿಟ್ಟ ಕಡಿ ಹಾಕಿಲ್ಲ ಇದನ್ನೆಲ್ಲಾ ಬಿಟ್ಟನು ಇನ್ನೊಂದು ಇನ್ನೊಂದ್ ಕೇರ್ರಿ ಏನ ನೀವ ಹನಿಮ್ಯಾಕ್ಮ ಹಸ್ತಿ ಹಾ ಹಾ ಇದು ಇನ್ನು ಗಾಂಡ್ ಇಲ್ಲಿ ಒಂದ್ ಹಸ್ತೀರಿ ನೋಡ್ರಿ ಹ ನೆತ್ಯ ಕೂಕುಮ ಹಸ್ತೀರ ಅಲ್ಲ ಯಾವ ಗಾಂಡದ ಅನ್ನ ಕೇಳತ್ತ ಸಮಸ್ಯೆ ಬರ್ತತ್ರಿ ತಮ್ಮ ಅದ್ನ ಇನ್ನೊಂದು ಇನ್ನೊಂದ್ ಅನಾವ್ ಕರಿ ಬಗ್ಗೆ ಬಿಟ್ಟನ ಯಾವ್ದ್ರಿ ಹಣಿ ಮ್ಯಾಗ ಕುಕ್ಮ ಇಡ್ತರಿ ಅಲ್ಲಿ ಒಬ್ಬ ಗಾಂಡದನು ಮತ್ ನೆತ್ಯಾಗ ಹಸ್ತಿರಿ ಅಲ್ಲಿ ಗಾಂಡದ್ರಿ ಇವನು ಕಿವ್ಯಾಗ ಒಬ್ಬ ಗಾಂಡತ್ತ ಅದಕ್ಕೆ ತಮ ಸುಮ ಏನು ನೆತ್ಯಾಗ ಒಬ್ಬ ಏನ್ ಹಸ್ತಿ ಇಟ್ಟ ಕೇಳ್ಯಾನ ಪಾಡ ಹೋಳಿ ಹಳಿ ಹುಣ್ಮಿ ಅಕತ್ತ ಕೇಳಿಲ್ಲ ಅದೊಂದು ಚಲೋ ನಮ್ ಜನ್ಮ ಬರಬರಿ ಐತ್ರಿ ಹಾದು ಬರಬರ ಐತಿ ಹಂಗ್ ಕಾರ್ಯ ರೀ ತಮ್ಮ ದೀಪಾವಳಿ ಹೆಣ್ಣಿಂದ ಎಣ್ಣಿಂದ ಪಂಚಮಿ ಹೆಣ್ಣಿಂದ ಆ ಹಾಂ ಆ ಮತ್ತು ಈ ರಕ್ಷಾ ಬಂಧನ ಹೆಣ್ಣಿಂದ ಎಣ್ಣಿಂದ ಇವೆಲ್ಲ ಹಬ್ಬಗಳು ಹೆಣ್ಣಿನೂ ಆಗ್ತಾವೆ ಹಣ್ಣೊಂದು ಎಷ್ಟು ಅದಾವ ಇವೆಲ್ಲ ಹೆಣ್ಣಿನೂ ಹಬ್ಬ ಅದಾವು ಇವ್ದು ಯಾವ್ದು ಐತಿ ಯಾವ ಹಬ್ಬ ರೀ ವೈಕೊಳ್ಳದು ಹ್ಞೂ ಆ ಕಡೆ ಅದು ಗಂಡಿಗೆ ಬೆಳೆಸೋ ಪೋಂಡಾರ ಬಾಂಧ ಏ ಗಂಡ ಸರ್ ಹುಟ್ಟಿಲ್ಲ ಹ್ಯಾಂಡಿಂಡೇ ಹೊಡೆದಾರ ಗಂಡ ಹೆಚ್ಚ ಬಂಡ ಹುಟ್ಟಿರೇನು ಗಾಳಿ ತಮ್ಮ ನೀವು ಹುಟ್ಟಿರೇನು ಬುಟ್ಟಿ ಬಂದ ಮಾಡುವ ಹುಟ್ಟಿ ರೇ ಭೂಮಿ ಗಪ್ಪ ಬಸವಣ್ಣ ಕೊಟ್ಟತಿರಿ ಶಾಸ್ತಾರ ನಿಮ್ಮ ಗುಡಾಯ ಏ ದ್ವಾಪದಾಗ ನಿಮ್ಮ ಬಸವಣ್ಣ ಹುಟ್ಟಲೇನವೇ ಸ್ಥಾರ வேதீ மதல பூமி ಏ ಹ್ಯಾಂಗ ಆತೋ ಆಕಾರ ನಿನ್ನ ಹುಟ್ಟ್ಯಾನ ಬಸವೇಶ್ವರ ಏ ಆಧಾರಿಲ್ಲದ ಸುಳ್ಳ ಯಾಕ ಬಂದ್ರ ತಿಳಿತು ನಿಮ್ಮ ಮಜ ಕೋರ ಮೂರು ಮಂದಿ ತಿಳಿತು ನಿಮ್ಮ ಮಜ ಕೋರ ಅವ್ರದ ತಿಳಿತು ನಿಮ್ಮ ಮಜ ಕೋರ ಹೇಳ

ಪಂಚಭೂತ ಬೀಜಲ್ಲಿ ಹೇಳಬೇಕು ನೀವು ಆಕಾಶ ಕ ಬೀಜ ಬರೆ ಬಯಲ ರೂಪ ಎರವಾದೋ ಇದು ನಿನ್ನ ಜೀವಕ ಪಾಪ ನಿನ್ನ ಗುರುವೇನ ಕೇಳ ಕೇಳಿಲ್ಲ ಪಾಪ ಹಾಡೋದು ಪಾಪ ಹಾಡೋದು ಗೌರವೇನ ಕೇಳ ತಿಳಿಲಾರ್ದು ಹಾಡುದು ಪಾಪ ಹಾಡುದು ಪಾಪದ ನೀರೇ ನಿರಾಕಾರ ಎತ್ತ ಅಂದ್ರೆ ನೀವು ನೀರಿಗೆ ಹೆಪ್ಪತ್ತವನ ಹೆಸರ ಹೇಳ ನೀಗರ್ ಯಾಡಿ ಹಾಡಿರೋ ಮಧ್ಯಾಹ್ನಕ್ಕೆ ತೋ ಸಿಗಬಾರ್ದ ಸಿಕ್ಕೇ ಬಂದು ಅಲ್ಲಿ ಎಲ್ಲಿ ಪದಗಳ ಚಲೋ ಶಿಕ್ಷೆ ಕೊಡ್ತೀನಿ ನೀನು ಹಾಡಬಾರದೆ ನಂಗ್ ಹೇಗೋ ಶಿಕ್ಷೆ ಕೊಡ್ತೀನಿ ಕೇಳ ಎಂದ ಹುಡುಗ ನೀ ತಿಳದ ನೋಡುತ್ತ ಮಗಾಳೆ ಒಳಗ ಬೀಸಲ್ಲ ನೀರೇ ನಾವು ಒಳಗ ಸಾಹಿತ್ಯಲ್ಲಪ್ಪ ಗಂಡಿ ಬ್ಯಾಂಕಿಗೆ ವೀಸಾ ಯಾವೇ ನೀವು ಪಂಚಭೂತಗಳ ಪಂಚ ಕರನೇ ನೋಡೋ ನಮ್ಮ ಗಿಡದ ಒಳಗ ಉತ್ಪತ್ತಿ ಕೊಳಕ ಬೇಜ ಏನ ಕೇಳ್ತಾರ ನೋಡಿ ಯಾವ ಅಂದೇವಾ ಬಿಸಾಬ್ರಾ